ಸೊ ಪರಿಹಾರವನ್ನು ನಾನು ಮುಖ್ಯಮಂತ್ರಿಗಳ ಜೊತೆ ಸಾಯಂಕಾಲ ಹೋಗಿ ಮಾತನಾಡಿ ಏನು ಪರಿಹಾರ ಕೊಡಲಿಕ್ಕೆ ಸರ್ಕಾರದಿಂದ ಸಾಧ್ಯ, ಅಂಗಡಿಗಳು ಮತ್ತು ಬೈಕ್ಗಳು ಡ್ಯಾಮೇಜ್ ಆಗಿರೋದಕ್ಕೆ ಪರಿಹಾರವನ್ನು ನಾನು ನಂತರ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ ಮೇಲೆ ಸೊ ಇಂಡಿವಿಜುವಲ್ಲಾಗಿ ರಿಪೋರ್ಟ್ ತರಿಸ್ಕೊಂಡು ಪರಿಹಾರವನ್ನು ಕೊಡ್ತೀವಿ. ನಾನು ವೈಯಕ್ತಿಕವಾಗೂ ಒಂದಷ್ಟು ಪರಿಹಾರ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಸೊ ಸರ್ಕಾರದ ಏನು ತೀರ್ಮಾನ ಆಗುತ್ತೆ, ಸೊ ಮತ್ತು ಎಲ್ಲ ಅಂಗಡಿಗಳದ್ದು ಎಸ್ಟಿಮೇಟ್ ಏನು ಬರುತ್ತೆ ಅದನ್ನು ನೋಡ್ಕೊಂಡು ವೈಯಕ್ತಿಕವಾಗಿ ನಾನು ಯಾರ್ಯಾರಿಗೆ ಎಷ್ಟು ಕೊಡಬೇಕಾಗತ್ತೆ ಅನ್ನೋದನ್ನು ಅಂದಾಜು ಮಾಡಿ ನಾನು ವೈಯಕ್ತಿಕವಾಗಿ, ಯಾಕೆಂದರೆ ನನ್ನದೇ ಸ್ವತಃ ಕ್ಷೇತ್ರ ಆದ್ದರಿಂದ ನಾನು ರಾಜಕೀಯಕ್ಕೆ ಬಂದದ ಕ್ಷಣದಿಂದ ಯಾವತ್ತೂ ಈ ಥರದ ಇನ್ಸಿಡೆಂಟ್ ಆಗಿರಲಿಲ್ಲ. ಇದೊಂದು ನನಗೆ ಭಾಳ ನೋವಿನ ಸಂಗತಿ, ತುಂಬ ಬೇಜಾರಾಗಿದೆ, ಬಟ್ ದುರಾದೃಷ್ಟ. ಸೊ ನಾವು ಆದದನ್ನ ಚರ್ಚೆ ಮಾಡೋದಕ್ಕಿಂತ ಮುಂದೆ ಯಾವುದೇ ಇನ್ಸಿಡೆಂಟ್ ಆಗದಂಗೆ ಮತ್ತು ಅವ್ರಿಗೇನಾದ್ರು ಒಂದಷ್ಟು ಸರ್ಕಾರ ಮತ್ತು ನಾನು ವೈಯಕ್ತಿಕವಾಗಿ ಅವ್ರಿಗೆ ಒಂದಷ್ಟು ಸಹಕಾರಕ್ಕೆ ಹೋಗಬೇಕು ಅನ್ನೋದು ನನ್ನಿದು. ಮತ್ತು ಮುಖ್ಯವಾಗಿ ಮಾಧ್ಯಮ ಸ್ನೇಹಿತರು, ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಸೊ ನಿಮ್ಮೆಲ್ರಿಗೂ ವಿನಂತಿ ಮಾಡ್ತೀನಿ. ಸೊ ನೀವು ಪಾರ್ಟ್ ಆಫ್ ಎಲ್ಲ ನಿಮ್ಮ ಅಣ್ಣ ತಮ್ಮದಿರಿದ್ದಂಗೆ ನೀವು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನನ್ನಂಥ ರಾಜಕಾರಣಿಗಳಾಗಲಿ ನೀವುಗಳಾಗಲಿ ಯಾರು ಪ್ರವೋಕ ಮಾಡೋಕ್ಕೆ ಹೋದಾಗ್ಲೂ ಅದು ಒಂದು ಸ್ವಲ್ಪ ವಿಕೋಪಕ್ಕೆ ಹೋಗುತ್ತೆ. ನೀವೇ ನೋಡಿದ್ದೀರ, ನಿಮಗೂ ನನಗಿಂತ ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಒಂದೇ ವಿಚಾರನ ನಾಲ್ಕು ಸಲ ಅದನ್ನು ತೋರ್ಸೋಕ್ಕೆ ಹೋದಾಗ ನೋಡಿದವ್ರಿಗೆ ಎಲ್ರಿಗೂ ಮನಸ್ಸಿನ ಮೇಲೆ ಗಾಯ ಆಗ್ತಾ ಇರ್ತದೆ.
ಆದರೆ ಸರ್, ಇದರಲ್ಲಿ ಮೀಡಿಯಾದ
ಸೊ ಒಂದು ಒಂದು ನಿಮಿಷ ಒಂದು ನಿಮಿಷ ಮುಗಿಸ್ಬಿಡ್ತೀನಿ, ಒಂದು ನಿಮಿಷ ಒಂದು ನಿಮಿಷ ಒಂದು
ಮೀಡಿಯಾದಲ್ಲಿ ಸರ್, ಮೀಡಿಯಾದಲ್ಲಿ ಮೀಡಿಯಾ ತೋರಿಸೋದಕ್ಕಿಂತ ನೀವು ರಾತ್ರಿಯಿಂದ ನೋಡ್ತಿರ್ಬೋದು, ಬಿ ಜೆ ಪಿಯ ಟ್ವೀಟ್ಸ್ಗಳಾಗಲಿ, ಬಿ ಜೆ ಪಿಯ ನಾಯಕರುಗಳು ಮಾಡ್ತಿರುವಂಥ ಟ್ವೀಟ್ಗಳಲ್ಲಿ, ಅವ್ರ ಹೇಳಿಕೆಗಳಲ್ಲಿ ಒಂದು ಕೋಮಿನ ಒಂದು ಕೋಮಿನ ಜನರು ಇನ್ನೊಂದು ಕೋಮಿನ ಜನರ ಮೇಲೆ ಬೆಂಕಿ ಹಚ್ಚಿದ್ರು ಅಂತೇಳಿ.
ನಾನು ಹೇಳ್ತೀನಿ ಹೇಳ್ತೀನಿ
ಆದರೆ ಎಸ್ ಪಿ ಅವರೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ರಾತ್ರಿ ಬೈಟ್ ಕೊಟ್ಟು ಅವ್ರು ಹೇಳಿರೋದು, ಈ ಗಲಾಟೆ ನಡೆದ ನಂತರದಲ್ಲಿ ಅಲ್ಲಿಗೆ ಹೋಗಿ ನಾವು ಶಾಂತಿ ಸಂಧಾನವನ್ನು ಮಾಡಿದ್ವಿ, ಆದರೆ ಮುಂದೆ ಹೋಗುವಂಥ ಸಂದರ್ಭದಲ್ಲಿ ಕಲ್ಲು ಹೊಡೆದಿರುವಂಥ ಪ್ರಯತ್ನ ಆಗಿದೆ, ನಾವು ಡಿಸ್ಪರ್ಸ್ ಮಾಡಿದ್ದೀವಿ ಅಂತೇಳಿ. ಇದನ್ನು ಹೇಗೆ ನೋಡ್ತೀರಾ ಹೋಗಿ?
ಇಲ್ಲಿ ಇಲ್ಲಿ ನಾನು ಬೆಳಗ್ಗೆ ಬೆಂಗಳೂರಿನಲ್ಲಿ ನನ್ನ ಮನೆ ಹತ್ರ ಹೊರಡ್ಬೇಕಾದ್ರೆ ಮೀಡಿಯಾದವ್ರು ಬಂದಿದ್ದರು. ನಾನು ಹೇಳಿದೆ, ಇಲ್ಲಿ ಯಾವುದೇ ಒಂದು ಕೋಮಿಗೆ ನಾವು ಪ್ರಾಮುಖ್ಯತೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಸ್ಪಷ್ಟವಾಗಿ ನಾವು ಎಲ್ಲರೂ ಒಂದೇ. ಯಾರಿಗೆ ಡ್ಯಾಮೇಜ್ ಆಗಿದೆ ಅವ್ರಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಒಂದಷ್ಟು ಪರಿಹಾರ ಕೊಡ್ತಕ್ಕಂಥದ್ದು, ಮುಂದೆ ಯಾವುದು ಅನಾಹುತ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದು ನಮ್ಮ ಈ ಸರ್ಕಾರದ ಇಲಾಖೆಯ ಜಿಲ್ಲಾಡಳಿತದ ನನ್ನ ವೈಯಕ್ತಿಕವಾದಂಥ ಎಲ್ಲ ಜವಾಬ್ದಾರಿ.